ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ನ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಎಸ್ಪೆಷಲಿ ಇವತ್ತು ನಮ್ಮ ಮಾರ್ಕೆಟ್ ಭರ್ಜರಿಯಾಗಿ ಡೌನ್ ಆಗಿದೆ. ಅದಕ್ಕೆ ಕಾರಣ ಅಂತೂ ಈಗಾಗಲೇ ಗೊತ್ತಿದೆ. ಈ ವಿಡಿಯೋದಲ್ಲಿ ನಾನು ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಎಸ್ಪೆಷಲಿ ಇಂಥ ಸಂದರ್ಭದಲ್ಲಿ ನಾವು ಏನ್ ಮಾಡಬೇಕು ಅನ್ನುವಂತ ಪ್ರಶ್ನೆ ಇರುತ್ತೆ. ಆ ಪ್ರಶ್ನೆಗೆ ಉತ್ತರ ಈ ವಿಡಿಯೋದಲ್ಲಿ ಇದೆ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ನೋಡಿ. ಹಾಗೆ ಈಗಿನ ವಿಡಿಯೋದಲ್ಲಿ ಇಂತಹ ಸಂದರ್ಭದಲ್ಲಿ ನಾವು ಎಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು, ಯಾವ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದನ್ನ ಆಸ್ ಎ ಫಸ್ಟ್ ಸ್ಟೆಪ್ ಆಗಿ ನೋಡಿ. ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಬೈ ಮಾಡೋದಲ್ಲ, ಆಸ್ ಎ ಫಸ್ಟ್ ಸ್ಟೆಪ್ ಆಗಿ ನೋಡಬೇಕು. ಆ ನಂತರ ಕಂಪನಿಗಳನ್ನ ಸ್ಟಡಿ ಮಾಡಿ ನಿಮಗೆ ಬೆಟರ್ ಪರ್ಫಾರ್ಮ್ ಮಾಡಬಹುದು ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಹಾಗೆ ಎಲ್ರಿಗೂ ಗೊತ್ತಿದೆ, H M P V cases ಇವತ್ತು ಡಿಟೆಕ್ಟ್ ಆಗಿದ್ರಿಂದ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಡಿಟೆಕ್ಟ್ ಆಗಿರೋದನ್ನ ನೋಡಿದ್ರೆ ಖಂಡಿತ ಇದು ನಮ್ಮ ನಡುವೆನೆ ಇದ್ದಂತ ವೈರಸ್ ಅನಿಸ್ತಿದೆ. ಯಾಕಂದ್ರೆ ಎರಡು ತಿಂಗಳು ಮಗು, ಎಂಟು ತಿಂಗಳು ಮಗು, ಆರು ತಿಂಗಳು ಮಗು ಅಂತಂದ್ರೆ ಅದ್ರಲ್ಲಿ ಅಂತ ವಿಶೇಷತೆ ಅನಿಸ್ತಿಲ್ಲ. ಯಾಕೆಂತಂದ್ರೆ ಇನ್ ಕೇಸ್ ಹೊರಗಡೆ ಟ್ರಾವೆಲ್ ಮಾಡಿ ಬಂದಿರೋರಿಂದ ಬಂದಿದ್ರೆ ಖಂಡಿತ ಅವರು ಬೇರೆಯವ್ರಿಗೂ ಇದನ್ನ ಟ್ರಾನ್ಸ್ಫರ್ ಮಾಡಬಹುದು ಅನ್ನೋಂತ ಭಯ ಜಾಸ್ತಿ ಇರ್ತಾ ಇತ್ತು. ಆದ್ರೆ ಇಲ್ಲೇ ಈಗ ತಾನೇ ಹುಟ್ಟಿರುವಂತ ಮಕ್ಕಳಿಗೆ ಬಂದಿದೆ ಅಂತಂದ್ರೆ ಬಹುಶಃ ಚಳಿಗಾಲದಲ್ಲಿ ಕಂಡು ಬರುವಂತ ನಾರ್ಮಲ್ ವೈರಸ್ ಅಂತ ಮೇಲ್ನೋಟಕ್ಕೆ ಅನಿಸ್ತಿದೆ. ಬಟ್ ಫೈನಲ್ ಗೊತ್ತಿಲ್ಲ ಏನು ಹೇಗೆ ಅದರ ಇಂಪ್ಯಾಕ್ಟ್ ಅಂತ. ಬಟ್ ಮೇಲ್ನೋಟಕ್ಕಂತೂ ಈ ರೀತಿ ಆಗ್ತಾ ಇದೆ. ಬಟ್ ಈಗೆಲ್ಲ ಸೋಷಿಯಲ್ ಮೀಡಿಯಾ, ನ್ಯೂಸ್ ಚಾನಲ್ಸ್ ಎಲ್ಲವೂ ಕೂಡ ಇದರ ಬಗ್ಗೆನೇ ಕವರ್ ಮಾಡೋದ್ರಿಂದ ಎಲ್ಲರೂ ಕೂಡ ಭಯಕ್ಕೆ ಒಳಗಾಗ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ, ಎಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಹಾಗೆ ಈ ವೈರಸ್ನ ಕಾರಣಕ್ಕೆ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ನಾವು ಯಾವ ಷೇರುಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು, ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬೇಗ ಬರ್ಬೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಈ ವಿಡಿಯೋದಲ್ಲಿ. ಮೊದಲಿಗೆ ತುಂಬಾ ಜನ ಏನ್ ಅನ್ಕೊಳ್ತಾರೆ, ಒಂದು ತಪ್ಪು ತಿಳುವಳಿಕೆ ಇರುತ್ತೆ ಎಸ್ಪೆಷಲಿ ಬಿಗಿನರ್ಸ್ ಅಲ್ಲಿ. ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಅಂದ್ರೆ ಆ ಸ್ಟಾಕ್ ಗಳು ಬೀಳೋದೇ ಇಲ್ಲ ಅನ್ನುವಂತ ತಪ್ಪು ತಿಳುವಳಿಕೆ ಇರುತ್ತೆ. ಖಂಡಿತ ಆ ರೀತಿಯ ತಪ್ಪು ತಿಳುವಳಿಕೆಯಿಂದ ಆಚೆ ಬಂದ್ಬಿಡಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರ್ಲಿ, ವೀಕ್ ಇರ್ಲಿ, ಎಲ್ಲ ಸ್ಟಾಕ್ ಗಳು ಕೂಡ ಬೀಳ್ತವೆ, ಎಸ್ಪೆಷಲಿ ಈ ತರದ ಸನ್ನಿವೇಶಗಳಲ್ಲಿ. ಬಟ್ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಏನು ಅಂತಂದ್ರೆ, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳು ಬೌನ್ಸ್ ಬ್ಯಾಕ್ ಮಾಡ್ತವೆ. ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಮಾಡಿದ್ರು ಕೂಡ ತುಂಬಾ ಜಾಸ್ತಿ ದಿನ ತಗೊಳ್ತವೆ. ಫಂಡಮೆಂಟಲಿ ಸ್ಟ್ರಾಂಗ್ ಹಾಗೂ ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಗಳಿಗೆ ಇರುವಂತ ಡಿಫರೆನ್ಸ್ ಇದು. ನಾವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಖಂಡಿತ ಇಂತಹ ಸನ್ನಿವೇಶಗಳಿಂದ ಆರಾಮಾಗಿ ಆಚೆ ಬರ್ಬೋದು. ಜೊತೆಗೆ ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಕ್ರಾಶ್ ಬಂತು ಅಥವಾ ಸ್ಟಾಕ್ ಗಳಲ್ಲಿ ಕ್ರಾಶ್ ಬಂತು ಅಂದ್ರೆ ಆ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆ ಅಂತಂದ್ರೆ ನಾವು ಭಯಪಡುವಂತ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಆ ಸ್ಟಾಕ್ ಬೌನ್ಸ್ ಬ್ಯಾಕ್ ಮಾಡುತ್ತೆ. ನಮ್ಮ ಹತ್ರ ಹಣ ಇತ್ತ, ಡೌನ್ ಆದಾಗ ಇಪ್ಪತ್ತು ಮೂವತ್ತು ಪರ್ಸೆಂಟ್ ಏನಾದ್ರೂ ಡೌನ್ ಆದ್ರೆ ಬೈ ಮಾಡಬೇಕು, ಇಲ್ವಾ ಜಸ್ಟ್ ಇರುವಂತ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು ಅಷ್ಟೇ ನಾವು ಮಾಡ್ಬೇಕಾಗಿರೋದು, ಸಿಂಪಲ್. ಬಟ್ ತುಂಬಾ ಜನ ಇದನ್ನ ಮಾಡೋದಲ್ದೆ ಬೇರೆ ಬೇರೆ ಏನೇನೋ ಟ್ರೈ ಮಾಡಕ್ ಹೋಗ್ತಾರೆ. ಅಂತ ಸಂದರ್ಭದಲ್ಲಿ ಲಾಸ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಫಂಡಮೆಂಟಲಿ ಸ್ಟ್ರಾಂಗ್ ಇರ್ಲಿ, ವೀಕ್ ಇರ್ಲಿ, ಎಲ್ಲ ಸ್ಟಾಕ್ಗಳು ಕೂಡ ಬೀಳ್ತವೆ ನೆಗೆಟಿವ್ ನ್ಯೂಸ್ ಬಂದಾಗ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಬೇಗ ಬೌನ್ಸ್ ಬ್ಯಾಕ್ ಮಾಡ್ತವೆ. ಸೊ ಈ ವಿಚಾರ ನಿಮ್ಗೆ ಗೊತ್ತಿರ್ಲಿ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂತಂದ್ರೆ, ನಾನಿಲ್ಲಿ ನಾಲ್ಕು ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಶೇರ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ನೀವು ಮಾಡ್ಬೇಕಾಗಿರೋದೇನು ಅಂತಂದ್ರೆ, ಇಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಸ್ಟಾಕ್ಗಳ ಜೊತೆಗೆ ಯಾವ ಕಂಪನಿಯ ಕ್ಯೂ ತ್ರೀ ರಿಸಲ್ಟ್ ಸ್ಟ್ರಾಂಗ್ ಆಗಿರುತ್ತೋ ಅಂತವುಗಳನ್ನ ಪ್ರಿಫರ್ ಮಾಡಬೇಕು. ಸುಮ್ಮನೆ ರ್ಯಾಂಡಮ್ ಆಗಿ ಈ ಸ್ಟಾಕ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ ಬೈ ಮಾಡೋದಕ್ಕಿಂತ ಕ್ಯೂ ತ್ರೀ ರಿಸಲ್ಟ್ಸ್ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಕಂಡುಬರುತ್ತೋ ಅಂತಹ ಕಂಪನಿಗಳನ್ನ ಬೈ ಮಾಡೋದ್ರಿಂದ ಖಂಡಿತ ಈ ನ್ಯೂಸ್ ದೊಡ್ಡದಾಗಿ ಸುದ್ದಿ ಮಾಡದೇನೆ ಹೋಗ್ಬೋದು ಅಥವಾ ಸುದ್ದಿ ಮಾಡ್ಬೋದು. ಎರಡು ಸಂದರ್ಭದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ರಿಟರ್ನ್ ಸಿಗುವಂತ ಚಾನ್ಸಸ್ ಇರುತ್ತೆ. ನೀವು ಸುಮ್ಮನೆ ರ್ಯಾಂಡಮ್ ಆಗಿ ಆ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳನ್ನ ಬೈ ಮಾಡಿದ್ರೆ, ಇನ್ ಕೇಸ್ ಒಂದ್ ವಾರ ಆದ್ಮೇಲೆ H M P V news ಸತ್ತೋಯ್ತು ಅಂತಂದ್ರೆ ಅಥವಾ H M P V virus news ಇಲ್ದಂಗಾಯ್ತು ಅಂತಂದ್ರೆ ಆ ಸ್ಟಾಕ್ ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಬಹುದಾಗ. ಬಟ್ ಕ್ವಾರ್ಟರ್ಲಿ ರಿಸಲ್ಟ್ಸ್ ಬಂದಾಗ ನೀವು ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ನೋಡಿ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಇರುತ್ತೋ ಅಂತ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಿದ್ರೆ ನ್ಯೂಸ್ ಇರ್ಲಿ ಬಿಡ್ಲಿ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಸೊ ಈ ಪಾಯಿಂಟ್ಸ್ ತುಂಬಾನೇ ಇಂಪಾರ್ಟೆಂಟ್. ಸೊ ಈ ಎರಡು ಪಾಯಿಂಟ್ಸ್ ನಿಮ್ಗೆ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಮೊದಲನೇದು, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ಗಳು ಕೂಡ ಬೀಳ್ತವೆ, ಬಟ್ ಬೌನ್ಸ್ ಬ್ಯಾಕ್ ಮಾಡ್ತವೆ ವಾಪಸ್. ಜೊತೆಗೆ ಎಲ್ಲಿ ಕ್ಯೂ ತ್ರೀ ರಿಸಲ್ಟ್ ಸ್ಟ್ರಾಂಗ್ ಇರುತ್ತೋ ಅಂತಹ ಕಡೆ ಇನ್ವೆಸ್ಟ್ಮೆಂಟ್ ಮಾಡಿ, ಅದು ನಿಮ್ಗೆ ಸೇಫ್ಟಿ ಕೊಡುತ್ತೆ. ರಿಸಲ್ಟ್ ಚೆನ್ನಾಗಿದ್ರೆ ವೈರಸ್ ನ್ಯೂಸ್ ಇರ್ಲಿ ಇಲ್ದೇ ಇರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಸೊ ರಿಸಲ್ಟ್ ಚೆನ್ನಾಗಿಲ್ಲ ಅಂದ್ರೆ ಡೌನ್ ಪರ್ಫಾರ್ಮೆನ್ಸ್ ಬರ್ಬೋದು. ಆಗ ವೈರಸ್ ನ್ಯೂಸ್ ನ ಮೇಲೆ ಡಿಪೆಂಡ್ ಆಗುತ್ತೆ ಸ್ಟಾಕ್. ನ್ಯೂಸ್ ಹೋಯ್ತಾ ಸ್ಟಾಕ್ ಕೂಡ ಕೆಳಗಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿಸಲ್ಟ್ಸ್ ತುಂಬಾ ಇಂಪಾರ್ಟೆಂಟ್. ಹಾಗಾದ್ರೆ ಯಾವ ಷೇರುಗಳಲ್ಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಇನ್ ಕೇಸ್ ಇದೇ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬಂದ್ರೆ ಅಂತ ನೋಡೋದಾದ್ರೆ, ಮೊದಲಿಗೆ ಫಾರ್ಮಾ. ಫಾರ್ಮಾ ಕಂಪನೀಸ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಟೈಮಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡಿದವೆ ಅಂತ ಗೊತ್ತಿದೆ ನಿಮ್ಗೆ. ಎರಡ್ ಸಾವಿರದ ಇಪ್ಪತ್ತೊಂದರವರೆಗೂ ರಾಕೆಟ್ ತರ ಪರ್ಫಾರ್ಮ್ ಮಾಡಿದಂತ ಕಂಪನೀಸ್ ಐದತ್ತು ವರ್ಷಗಳಲ್ಲಿ ಗಳಿಸುವಂತ ಹಣವನ್ನ ಜಸ್ಟ್ ಎರಡು ವರ್ಷದಲ್ಲಿ ಗಳಿಸ್ಬಿಟ್ಟು ಆ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟು. ಫಾರ್ಮಾದ ಜೊತೆಗೆ ಹಾಸ್ಪಿಟಲ್ಸ್ ಹಾಸ್ಪಿಟಲ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಕೇಸಸ್ ಜಾಸ್ತಿ ಆದ್ರೆ ಅಬ್ವಿಯಸ್ಲಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅಡ್ಮಿಟ್ ಆಗೋರ ಸಂಖ್ಯೆ ಜಾಸ್ತಿ ಆದ್ರೆ ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಸೊ ಬಿಸ್ನೆಸ್ ಇಂಪ್ರೂವ್ ಆದ್ರೆ ಕಂಪನಿಯ ರಿಸಲ್ಟ್ಸ್ ಚೆನ್ನಾಗಿ ಬರುತ್ತೆ. ಸೊ ರಿಸಲ್ಟ್ಸ್ ಅನ್ನು ನೋಡಿದ್ಮೇಲೆ ಸ್ಟಾಕ್ ಅಪ್ರಿಶಿಯೇಟ್ ಮಾಡೇ ಮಾಡುತ್ತೆ. ಹಾಗಾಗಿ ಫಾರ್ಮಾ ಅಂಡ್ ಹಾಸ್ಪಿಟಲ್ ಷೇರುಗಳನ್ನ ನೀವು ಸ್ಟಡಿ ಮಾಡಬಹುದು. ಅದರಲ್ಲಿ ಹಲವಾರು ಕಂಪನೀಸ್ ಇದಾವೆ. ನಾನಿಲ್ಲಿ ನಿಫ್ಟಿ ಫಾರ್ಮಾ ಇಂಡೆಕ್ಸ್ ಅನ್ನ ಓಪನ್ ಮಾಡಿದೀನಿ. ಇಲ್ಲಿ ಇಂಡೆಕ್ಸ್ ಅಲ್ಲಿ ನಾವು ನೋಡ್ತಾ ಹೋದ್ರೆ ನೋಡಬಹುದು, ಹಲವು ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಜಂತಾ ಫಾರ್ಮಾದಲ್ಲಿ ಎರಡೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಇದೆ. ಅಬಾಟ್ ಇಂಡಿಯಾದಲ್ಲಿ one point six three percent positive ಇದೆ. Alkem Labs zero point four percent positive ಇದೆ. Granules zero point two three percent positive ಇದೆ. ಡಾಕ್ಟರ್ ರೆಡ್ಡಿಸ್ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಇಂಪಾರ್ಟೆಂಟ್ ಏನಂತಂದ್ರೆ ಇಲ್ಲಿ ಎಸ್ಪೆಷಲಿ ಹಲವು ಕಂಪನಿಗಳು ಹಲವು ರೀತಿಯಲ್ಲಿ ಲಾಭವನ್ನ ಮಾಡ್ತವೆ. ಫಾರ್ ಎಕ್ಸಾಂಪಲ್, ಕೆಲವು ಕಂಪನೀಸ್ ಮೆಡಿಸಿನ್ ಇಂದ ಲಾಭ ಮಾಡಿದ್ರೆ ಕೆಲವು ಲ್ಯಾಬೊರೇಟರೀಸ್ ಕಂಪನೀಸ್ ಇರ್ತವೆ, ಅವುಗಳು ಟೆಸ್ಟಿಂಗ್ ಕಿಟ್ಸ್ ಇಂದ ಲಾಭವನ್ನ ಮಾಡ್ತವೆ. ಯಾಕಂದ್ರೆ ಟೆಸ್ಟಿಂಗ್ ಕಿಟ್ಸ್ ಜಾಸ್ತಿ ಪ್ರೊಡಕ್ಷನ್ ಮಾಡಿ ಮಾರಾಟ ಮಾಡಿದಷ್ಟು ಅವರುಗಳಿಗೆ ಲಾಭ ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಮೆಡಿಸಿನ್ ಕಾಯಿಲೆ ಬಂದವ್ರು ಮಾತ್ರ ತಗೊಳ್ತಾರೆ, ಆದ್ರೆ ಕಿಟ್ಸ್, ಟೆಸ್ಟಿಂಗ್ ಕಿಟ್ಸ್ ಕಾಯಿಲೆ ಬರ್ಲಿ ಬಂದಿದ್ದೇ ಇರ್ಲಿ, ಸಿಂಪ್ಟಮ್ಸ್ ಇದೆ ಅಂದ್ರೆ ಚೆಕ್ ಮಾಡಕ್ ಶುರು ಮಾಡ್ತಾರೆ. ಆಗ ಅಂತಹ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಲವು ಕಂಪನೀಸ್ ಇದೆ. ಡಾಕ್ಟರ್ ರೆಡ್ಡಿಸ್ ಕೂಡ ಟೆಸ್ಟಿಂಗ್ ಕಿಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಈ ಹಿಂದೆ ಕೋವಿಡ್ ಟೈಮ್ ಅಲ್ಲೂ ಕೂಡ ಈ ಕಂಪನಿ ತುಂಬಾನೇ ಸುದ್ದಿಯಲ್ಲಿತ್ತು, ತುಂಬಾನೇ ಲಾಭವನ್ನು ಕೂಡ ಮಾಡಿದೆ ಆ ಸಂದರ್ಭದಲ್ಲಿ. ಡಿವಿಸ್ ಲ್ಯಾಬ್ಸ್ ಕೂಡ ಟೆಸ್ಟಿಂಗ್ ಅಲ್ಲಿ ಕೆಲಸ ಮಾಡುತ್ತೆ. ಸೊ ಈ ಲ್ಯಾಬೊರೇಟರೀಸ್ ಕಂಪನೀಸ್ ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆ ಇರುತ್ತೆ. ಇಲ್ಲೂ ಕೂಡ ನೋಡ್ಬೋದು, ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಲ್ಲ ಅಂತ ಅಲ್ಲ. ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಎಲ್ಲ ಕಡೆ ಡೌನ್ ಪರ್ಫಾರ್ಮೆನ್ಸ್ ಬರುತ್ತೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಆ ಸ್ಟಾಕ್ಗಳು ಬೌನ್ಸ್ ಬ್ಯಾಕ್ ಅನ್ನು ಕೂಡ ಮಾಡ್ತವೆ. ಇವುಗಳಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅನ್ನ ಆಯ್ಕೆ ಮಾಡಿ ಸ್ಟಡಿ ಮಾಡಬೇಕು. ಜೊತೆಗೆ ನೀವು ಬರೀ ಈ ನ್ಯೂಸ್ ನ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ನೀವು ಲಾಂಗ್ ಟರ್ಮ್ ವ್ಯೂ ಕೂಡ ನೋಡ್ಬೇಕಾಗತ್ತೆ. ಬರೀ ನ್ಯೂಸ್ ನ ಕಾರಣಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಈ ನ್ಯೂಸ್ ಎಷ್ಟ್ ದಿನ ಚಾಲ್ತಿಯಲ್ಲಿರುತ್ತೋ ಗೊತ್ತಿಲ್ಲ. ಕೋವಿಡ್ ಏನೋ ಎರಡು ವರ್ಷ ಆಯ್ತು, ಎಚ್ ಎಂ ಪಿ ವಿ ಎಷ್ಟ್ ದಿನ ಇರುತ್ತೋ ಗೊತ್ತಿಲ್ಲ. ಹಾಗಾಗಿ ನೀವು ಲಾಂಗ್ ಟರ್ಮ್ ವ್ಯೂ ಕೂಡ ನೋಡಿ. ಕೋವಿಡ್ ಇರ್ಲಿ ಇಲ್ದೇ ಇರ್ಲಿ, ಎಚ್ ಎಂ ಪಿ ವಿ ಇರ್ಲಿ ಅಥವಾ ಇನ್ನೊಂದ್ ಯಾವ್ದೋ ಬರ್ಲಿ ಅದು ಬರ್ದೇ ಇರ್ಲಿ, ಏನ್ ಬರ್ಲಿ ಏನ್ ಬರ್ದೇ ಇದ್ರೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನೀಸ್ ಅನ್ನ ನೀವು ಸ್ಟಡಿ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾವು ನೋಡೋದಾದ್ರೆ ಡಾಕ್ಟರ್ ರೆಡ್ಡಿಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಖಂಡಿತ ಎರಡ್ ಸಾವಿರದ ಇಪ್ಪತ್ತೊಂದರ ನಂತರ ಹಲವು ಫಾರ್ಮಾ ಕಂಪನೀಸ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಬಟ್ ಅವುಗಳ ಫಂಡಮೆಂಟಲ್ಸ್ ಅಲ್ಲೇನು ಡಿಟೀರಿಯೇಟ್ ಆಗಿಲ್ಲ, ಫಂಡಮೆಂಟಲಿ ಸ್ಟ್ರಾಂಗೇ ಇದಾವೆ. ಬಟ್ ಎರಡ್ ಸಾವಿರದ ಇಪ್ಪತ್ತರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ ನಂತರ ವ್ಯಾಲ್ಯೂಯೇಷನ್ಸ್ ಜಾಸ್ತಿ ಆಯ್ತು, ಕಂಪನಿಗಳ ಅರ್ನಿಂಗ್ಸ್ ಸ್ಲೋ ಡೌನ್ ಆಯ್ತು. ಹಾಗಾಗಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ, ಅದು ಟೆಂಪರರಿ ಅಷ್ಟೇ, not permanent. ಹಾಗಾಗಿ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಪೊಟೆನ್ಶಿಯಲ್ ಇದ್ದೇ ಇರುತ್ತೆ. ಇನ್ನು ಅರಬಿಂದೋ ಫಾರ್ಮಾ ಕೂಡ, ಟೊರೆಂಟ್ ಫಾರ್ಮಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಸ್ಟಡಿ ಮಾಡಬಹುದು. ಇಲ್ಲಿ ಹಲವಾರು ಕಂಪನೀಸ್ ಇದೆ. J B chemicals and pharma ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಲಾರಸ್ ಲ್ಯಾಬ್ಸ್ ಇತ್ತೀಚೆಗೆ ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇದೆ. ಡಿವಿಸ್ ಲ್ಯಾಬ್ಸ್ ಕೂಡ ಪೊಟೆನ್ಶಿಯಲ್ ಇದೆ. ನ್ಯಾಟ್ಕೋ ಫಾರ್ಮಾ ಮೊನ್ನೆ ನಾನು ಕವರ್ ಮಾಡಿದ್ದೆ, ಫಾರ್ಮಾ ಸೆಕ್ಟರ್ ನ ಸ್ಟಾಕ್ ಅನ್ನ ಬೇಕಿದ್ರೆ ಸ್ಟಡಿ ಮಾಡಬಹುದು ಅಂತ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಸನ್ ಫಾರ್ಮಾ ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ, ಮಾರ್ಕೆಟ್ ಲೀಡರ್ ಸ್ಟಾಕ್, ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಹೀಗೆ ಹಲವು ಕಂಪನೀಸ್ ಇದಾವೆ, ಅವುಗಳನ್ನ ನೀವು ಸ್ಟಡಿ ಮಾಡಬಹುದು. ಇನ್ನು ಹಾಸ್ಪಿಟಲ್ಸ್ ಕಡೆ ಬಂದ್ರೆ ಇಲ್ಲಿ ಕೆಲವೇ ಕೆಲವು ಹಾಸ್ಪಿಟಲ್ಸ್ ಇದಾವೆ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಹಾಸ್ಪಿಟಲ್ಸ್ ಇದಾವೆ. ಅದು ಅಪೋಲೋ ಹಾಸ್ಪಿಟಲ್ಸ್ ಆಗ್ಬೋದು, ಅಥವಾ ಇಲ್ಲಿ ಇಲ್ಲದೆ ಇರುವಂತ ಕಿಮ್ಸ್ ಕೂಡ ಇದೆ, ಇದರ ಲಿಸ್ಟ್ ಅಲ್ಲಿ ಇಲ್ಲ, ಇಲ್ಲಿ ಇಂಡೆಕ್ಸ್ ಅಲ್ಲಿ ಇಲ್ಲ ಅದು. ಕಿಮ್ಸ್ ಇದೆ, Krishna Institute of Medical Sciences, ಅದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ ಮ್ಯಾಕ್ಸ್ ಹೆಲ್ತ್, ಇದು ಕೂಡ ಹಾಸ್ಪಿಟಲ್ಸ್ ಚೈನ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನೀಸ್ ಅನ್ನ ನೀವು ಸ್ಟಡಿ ಮಾಡಬಹುದು ಹಾಸ್ಪಿಟಲ್ಸ್ ಸೆಗ್ಮೆಂಟ್ ಅಲ್ಲಿ. ನಂತರ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಎಸ್ಪೆಷಲಿ ಈ ವೈರಸ್ಗೆ ಸಂಬಂಧಪಟ್ಟಂತೆ ಅವುಗಳ ಟ್ರೀಟ್ಮೆಂಟ್ ಹಾಗೂ ಟೆಸ್ಟಿಂಗ್ ಕಿಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಅದು ಇಲ್ಲಿವರೆಗೂ ಕವರ್ ಮಾಡಿದಂತವು. ಇವುಗಳಲ್ಲದೆ ಬೇರೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಥವಾ ಈ ವೈರಸ್ ನ ಇಂಪ್ಯಾಕ್ಟ್ ಯಾವ ಕಂಪನಿಗಳ ಮೇಲೆ ಕಡಿಮೆ ಪ್ರಮಾಣದಲ್ಲಿ ಆಗ್ಬೋದು, ಆ ವಿಚಾರಕ್ಕೆ ಬಂದ್ರೆ ಸೊ ಮೊದಲನೇದಾಗಿ I T sector. ಎರಡ್ ಸಾವಿರದ ಇಪ್ಪತ್ತರ ಸಂದರ್ಭದಲ್ಲಿ ನಾವು ನೋಡಿದೀವಿ, I T sector work from home culture ಶುರುವಾಗಿದ್ದೇ ಆಗ. ಈಗ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಹಾಗಾಗಿ I T ಕಂಪನೀಸ್ಗೆ ಅಂತಹ ಹೊಡೆತ ಬೀಳುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಬಟ್ ಅಬ್ವಿಯಸ್ಲಿ ಬಿಸ್ನೆಸ್ ಮೇಲೆ ಒಂದಷ್ಟು ಇಂಪ್ಯಾಕ್ಟ್ ಆಗುತ್ತೆ. ಇನ್ ಕೇಸ್ ಇಂದಿನ ತರ ಲಾಕ್ ಡೌನ್ಸ್ ಆ ರೀತಿ ಬಂದಾಗ ಬಿಸ್ನೆಸಸ್ ಸ್ಟಾಪ್ ಆದ್ರೆ ಅಬ್ವಿಯಸ್ಲಿ ಅವರುಗಳಿಗೆ ಆರ್ಡರ್ ಪೈಪ್ ಲೈನ್ ಸ್ಲೋ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಈಗ ಇರುವಂತ ಆರ್ಡರ್ ಪೈಪ್ ಲೈನ್ ಅನ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಅವ್ರಿಗೇನಂತ ತೊಂದರೆ ಆಗೋದಿಲ್ಲ. ಯಾಕಂದ್ರೆ ಮನೆಯಿಂದನೇ ಕೆಲಸ ಮಾಡೋಕೆ ಸಾಧ್ಯ ಇರುತ್ತೆ. ಅದನ್ನ ಈಗಾಗಲೇ ಕೋವಿಡ್ ಟೈಮ್ ಅಲ್ಲಿ ನಾವು ನೋಡಿದ್ವಿ. ಹಾಗಾಗಿ ಇವರುಗಳ ಮೇಲೆ ಇಂಪ್ಯಾಕ್ಟ್ ದೊಡ್ಡ ಪ್ರಮಾಣದಲ್ಲಿ ಇರುವಂತಹ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಹಾಗಾಗಿನೇ ಇವತ್ತು ನೋಡಬಹುದು, I T sector ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ. Just zero point one two percent ಅಥವಾ ಫಿಫ್ಟಿ ಒನ್ ಪಾಯಿಂಟ್ಸ್ ಡೌನ್ ಆಗಿದೆ. ಇವಾಗ ನೋಡಿದ್ರೆ ಎಂಫಸಿಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಚ್ ಸಿ ಎಲ್ ಟೆಕ್ ಕೂಡ ಪಾಸಿಟಿವ್ ಇದೆ ಸ್ವಲ್ಪ ಮಟ್ಟಿಗೆ. ಇನ್ಫೋಸಿಸ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ ಅಥವಾ ಫ್ಲಾಟ್ ಇದೆ. ಟೆಕ್ ಮಹೀಂದ್ರ ಸ್ವಲ್ಪ ಡೌನ್ ಆಗಿದೆ. Wipro, L T M, T C S, Coforge, L T T S, Persistent System ಅಲ್ಲಿ ಮಾತ್ರ nearly two percent down performance ಬಂದಿದೆ. ಇನ್ನೆಲ್ಲ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ಅಷ್ಟೇ, ಈಗಾಗಲೇ ನಾವು ಸಾಕಷ್ಟು ಸಲ ನೋಡಿದೀವಿ ಹಲವು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಅನ್ನ. ಇನ್ಫೋಸಿಸ್ ಆಗ್ಬೋದು, ಎಚ್ ಸಿ ಎಲ್ ಟೆಕ್ ಆಗ್ಬೋದು, ಟಿ ಸಿ ಎಸ್ ಆಗ್ಬೋದು, ವಿಪ್ರೋ ಕೂಡ ಸ್ಟಡಿ ಮಾಡಬಹುದು. But Wipro slow moving stock, Wipro and Tech Mahindra. So ಆ ಪಾಯಿಂಟ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಇದರಲ್ಲದೆ ಇಲ್ಲಿ ಇಂಡೆಕ್ಸ್ ಅಲ್ಲಿ ಇರುವಂತಹ ಷೇರುಗಳನ್ನ ಬಿಟ್ಟು ಇನ್ನು ಹಲವು ಕಂಪನೀಸ್ ಇದಾವೆ, ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ ನಾನು ಬಿಗಿನಿಂಗ್ ಅಲ್ಲಿ ಹೇಳಿದಾಗೆ ಬೀಳಲ್ಲ ಅಂತ ಏನಿಲ್ಲ, ಸ್ಟಾಕ್ಗಳು ಬಿದ್ರು ಬೌನ್ಸ್ ಬ್ಯಾಕ್ ಮಾಡ್ತವೆ. ಆ ಪಾಯಿಂಟ್ ನಿಮ್ಗೆ ನೆನಪಿರ್ಲಿ. ನೆಕ್ಸ್ಟ್ ಸೆಕ್ಟರ್ಗೆ ಬಂದ್ರೆ ಎಫ್ ಎಂ ಸಿ ಜಿ. ಊಟ ತಿಂಡಿ ಅಂತೂ ಬಿಟ್ಟು ಕೂರಕ್ಕಾಗೋದಿಲ್ಲ. ಇನ್ ಕೇಸ್ ಲಾಕ್ ಡೌನ್ ಆದ್ರೂ ಕೂಡ. ಲಾಕ್ ಡೌನ್ ಆಗುವಂತ ಚಾನ್ಸಸ್ ಸದ್ಯದ ಮಟ್ಟಿಗಂತೂ ಇಲ್ಲ, ಬಟ್ ಹೇಳಕ್ಕಾಗೋದಿಲ್ಲ. ಈಗಲೇ ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗುತ್ತೆ ಈ ವೈರಸ್ ವಿಚಾರದಲ್ಲಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. So F M C G segment ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡೇ ಮಾಡುವಂತ ಚಾನ್ಸಸ್ ಇರುತ್ತೆ. Because ಊಟ ತಿಂಡಿ ಅಂತೂ ನಾವು ಬಿಡೋದಿಕ್ಕಾಗೋದಿಲ್ಲ ಮನೇಲಿ ಕೂತರು ಕೂಡ. ಹಾಗಾಗಿ ಇವುಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ. ಬಟ್ ಈಗಾಗಲೇ F M C G sector struggle ಮಾಡ್ತಿದೆ ಮಾರ್ಜಿನ್ಸ್ ಕಾರಣಕ್ಕೆ. ಬಟ್ ಈಗ ತಾನೇ ರಿವೈವಲ್ ಕಂಡು ಬರ್ತಾ ಇತ್ತು ರೂರಲ್ ಹಾಗೂ ಅರ್ಬನ್ ಗೆ ಕಂಪೇರ್ ಮಾಡಿದಾಗ. ಬಟ್ ಇಂತಹ ಸಂದರ್ಭದಲ್ಲಿ ಈ ಬ್ಯಾಡ್ ನ್ಯೂಸ್ ಮತ್ತೆ ಇವುಗಳ ಮಾರ್ಜಿನ್ಸ್ ಅನ್ನ ಇನ್ನು ಕೆಳಗಡೆ ತಗೊಂಡೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಇವುಗಳ ಬಿಸ್ನೆಸ್ ಮೇಲೆ ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ತುಂಬಾನೇ ಕಡಿಮೆ ಇರುತ್ತೆ. ಜೊತೆಗೆ ನೀವು ಟ್ವೆಂಟಿ ಟ್ವೆಂಟಿ ಮಾರ್ಕೆಟ್ ಕ್ರಾಶ್ ನೋಡಿದ್ರೆ ಫಸ್ಟ್ ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ ಸೆಕ್ಟರ್ ಅಂದ್ರೆ ಎಫ್ ಎಂ ಸಿ ಜಿ. ಆನಂತರ I T ಆ ಲಿಸ್ಟ್ ಗೆ ಸೇರ್ಕೊಳ್ತು. ಬಟ್ ಮೊದಲಿಗೆ ಬೌನ್ಸ್ ಮಾಡ್ಲಿಕ್ಕೆ ಶುರು ಮಾಡಿದೆ F M C G sector. ಯಾಕಂದ್ರೆ ಎಲ್ಲರೂ ಬೇರೆ ಸ್ಟಾಕ್ ಗಳನ್ನ ಮಾರಿ ಎಫ್ ಎಂ ಸಿ ಜಿ ಮೇಲೆ ಮುಗಿಬಿದ್ರು. ಯಾಕಂದ್ರೆ ಊಟ ತಿಂಡಿ ಅಂತೂ ಮಾಡದೆ ಇರೋಕಾಗೋದಿಲ್ಲ ಆ ಕಾರಣದಿಂದ. ಇಂಟ್ರೆಸ್ಟ್ ಇರೋರು ಈ ಕಂಪನೀಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಹಲವು ಕಂಪನೀಸ್ ಇದಾವೆ. ಅಗೇನ್ ನಾನು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡೇ ಹೇಳ್ತೀನಿ, ಸೊ ಶಾರ್ಟ್ ಟರ್ಮ್ ಅಲ್ಲ. ಯಾಕಂದ್ರೆ ಶಾರ್ಟ್ ಟರ್ಮ್ ಈ ವೈರಸ್ ಸ್ವಲ್ಪ ದಿನ ಇರುತ್ತೋ ಅಥವಾ ತಿಂಗಳಿರುತ್ತೋ ಆರು ತಿಂಗಳಿರುತ್ತೋ ಗೊತ್ತಿಲ್ಲ. ಹಾಗಾಗಿ ನಾವು ಅದನ್ನ ನೋಡಿ ಡಿಸಿಷನ್ ತಗೊಳ್ಳಿದ. Long term next five years ten years ಅಲ್ಲೂ ಕೂಡ ನಮಗೆ ಒಳ್ಳೆ ರಿಟರ್ನ್ಸ್ ಕೊಡೋ ಪೊಟೆನ್ಶಿಯಲ್ ಇದೆಯಾ ಅಂತಹ ಕಂಪನೀಸ್ ಅನ್ನ ನೀವು ಸ್ಟಡಿ ಮಾಡಬಹುದು. ಇದರಲ್ಲಿ ಎಲ್ಲವೂ ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಇದ್ದಾವೆ ಮೆಜಾರಿಟಿ. ಅದರಲ್ಲಿ ನಾವು ಚೂಸ್ ಮಾಡೋದಾದ್ರೆ ಖಂಡಿತ ಟಾಟಾ ಕನ್ಸ್ಯೂಮರ್ ಅನ್ನ ನೀವು ಸ್ಟಡಿ ಮಾಡಬಹುದು, ನೆಸ್ಲೆ ಇಂಡಿಯಾ ಸ್ಟಡಿ ಮಾಡಬಹುದು, I T C study ಮಾಡಬಹುದು. ನಾನು ಕೆಲವೊಂದು ಸೆಲೆಕ್ಟಿವ್ ಹೇಳ್ತಾ ಇದ್ದೀನಿ, ಇನ್ನು ಬೇರೆ ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಬ್ರಿಟಾನಿಯಾ ಆಗ್ಬೋದು, ಗೋದ್ರೇಜ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ಆಗ್ಬೋದು, ಮಾರಿಕೋ ಆಗ್ಬೋದು, ಅವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಬಟ್ ನಾನು ಸೆಲೆಕ್ಟಿವ್ ಆಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇನ್ನು ವಿ ಬಿ ಎಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಹಾಗೆ ಇಲ್ಲಿ ಇಲ್ಲದೆ ಇರುವಂತಹ ಬೇರೆ ಕಂಪನೀಸ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು, ಅದರಲ್ಲಿ ಏನು ತಪ್ಪಿಲ್ಲ. ಹಾಗೆ ಎಚ್ ಯು ಎಲ್ ಕೂಡ ಇದೆ, ಅದನ್ನು ಕೂಡ ಬೇಕಿದ್ರೆ ನೀವು ಸ್ಟಡಿ ಮಾಡಬಹುದು. ಖಂಡಿತ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್ ಆಗಿದ್ದಾವೆ. ಸೊ ಈ ಸೆಕ್ಟರ್ಸ್ ಅಲ್ಲಿ ಮೇಜರ್ ಆಗಿ ಒಳ್ಳೆ ಬೌನ್ಸ್ ಬ್ಯಾಕ್ ಬೇಗ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಈ ಸೆಕ್ಟರ್ ನ ಷೇರುಗಳನ್ನ ನೀವು ಸ್ಟಡಿ ಮಾಡಬಹುದು. ಸ್ಟಡಿ ಮಾಡಿ ಲಾಂಗ್ ಟರ್ಮ್ ವ್ಯೂ ಇಟ್ಕೊಳ್ಳಿ, ಡಿಸಿಷನ್ ತಗೊಳ್ಳಿ. ನ್ಯೂಸ್ ಕಾರಣಕ್ಕೆ ಮಾತ್ರ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ. ನ್ಯೂಸ್ ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ. ಹಾಗೆ ಈಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದಾಗಿರುವಂತಹ ಪೊಟೆನ್ಶಿಯಲ್ ಇರುವಂತಹ ಕಂಪನೀಸ್ ಬಗ್ಗೆ ನಾನೀಗ ಕವರ್ ಮಾಡಿದ್ದೀನಿ. ಇನ್ ಕೇಸ್ ಈ ವೈರಸ್ ಇಂಪ್ಯಾಕ್ಟ್ ಜಾಸ್ತಿ ಆದ್ರೆ ಯಾವ ಷೇರುಗಳು ಕ್ರಾಶ್ ಆಗ್ಬೋದು, ಇದ್ರ ಬಗ್ಗೆ ನಿಮ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸೋದು ಬೇಕು ಅಂತಂದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಇದ್ರ ಬಗ್ಗೆ ಸಾಧ್ಯವಾದ್ರೆ ಇವತ್ತೇ ಕವರ್ ಮಾಡಿ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಒಂಬತ್ತುವರೆ ಹತ್ತು ಗಂಟೆ. ಯಾವ ಷೇರುಗಳಿಗೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದನ್ನ ಖಂಡಿತ ತಿಳಿಸ್ಕೊಡ್ತೀನಿ. ಇನ್ ಕೇಸ್ ನಿಮ್ಗೆ ಅದ್ರ ಬಗ್ಗೆ ಕೂಡ ವಿಡಿಯೋ ಬೇಕು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಎಸ್ ಅಂತ ತಿಳಿಸಿ, ನಾನು ಅದನ್ನ ಕವರ್ ಮಾಡಿ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.